ಸರ್.
ನಮಸ್ಕಾರ.
ಸರ್, ತಮ್ಮದು ಹೆಸರು ರೀ?
ಪ್ರಕಾಶ್ ರೀ.
ಪ್ರಕಾಶ್. ಊರು ಯಾವ್ದು ರೀ ಸರ್ ಇದು?
ಇದು ಬರಟಿಗೆ ಸರ್.
ತಾಲೂಕು ರೀ?
ತಾಲೂಕು ತಿಕೋಟ ರೀ.
ತಿಕೋಟ, ಡಿಸ್ಟಿಕ್ ಬಿಜಾಪುರ.
ಬಿಜಾಪುರ.
ಬಿಜಾಪುರ. ಸರ್, ಈ ನಿಮ್ಮ ಪ್ರಾ ಪ್ಲಾಟಿಗೆ ನೆಟ್ಸರ್ಫ್ ಬಯೋಫಿಟ್ ಪ್ರಾಡಕ್ಟ್ಗಳನ್ನ ಬಳಸಿರಿ ಅಂತ ಹೇಳಿದ್ರಿ. ಯಾವ್ಯಾವ ಪ್ರಾಡಕ್ಟ್ ಬಿಟ್ಟಿರಿ ಸರ್ ಈಗ ನೀವು ಡ್ರಿಪ್ನಾಗ?
ಅದು ಫಸ್ಟಿಗೆ ಸೇತ್ ಅಂತ ಹೇಳಿಬಿಟ್ರು ಸರ್.
ಹಾಂ ರೀ ಸರ್.
ಅದ ನಂತರ ಎನ್ ರೀ.
ಹಾಂ ರೀ.
ಅದ ನಂತರ ಪಿ ರೀ.
ಹಾಂ.
ಅದ ನಂತರ K sir.
N P K ನಾಲ್ಕು ಬಿಟ್ಟಿರಿ ನೀವು.
ಹ್ಞೂ ಹ್ಞೂ ಸರ್.
ಸರ್, ನೀವು ಮೊದಲೆಲ್ಲ ರಾಸಾಯನಿಕ ಮ್ಯಾಗ ಬೆಳೀತಿದ್ರಿ, ಗೊಬ್ಬರ ಹಾಕಿರಿ. ಈ ಸರಿ ನೀವು ನೆಟ್ಸರ್ಫ್ ಬಯೋಫಿಟ್ ಪ್ರಾಡಕ್ಟ್ಗಳನ್ನ ಬಳಸಿ ಮಾಡಾಕತ್ತೀರಿ. ನಿಮ್ಗೆ ಪರ್ಕ್ ಅಂತ ಅನ್ಸದ್ರಿ ಸರ್ ಪ್ಲಾಟ್ನ್ಯಾಗ?
ಸ್ವಲ್ಪ ಅನ್ಸುತ್ತೆ ಸರ್ ಫರಕ್.
ಪರ್ಕ್ ಅನ್ಸದ್ರಿ ಸರ್. ಹಾಂ, ಚಲೋ ಆದ್ರಿ ಸರ್.
ಒಳ್ಳೆ ಚಲೋನೇ ಅದ ರೀ, ಹಂಗೇನಿಲ್ಲ, ಚಲೋ ಐತಿ.
ಹಾಂ, ಖರ್ಚೊಳಗೆ ನಿಮ್ಗೆ ಹೆಂಗೆ ಅನಿಸ್ತಾರೆ ಸರ್ ರಾಸಾಯನಿಕಕ್ಕೆ ಇದಕ್ಕೆ?
ಖರ್ಚು ಖರ್ಚು ಕಡಿಮೆ ಅದ ಸರ್.
ಖರ್ಚುನು ಕಮ್ಮಿ ಆದ್ರಿ.
ಕಡಿಮೆ.
ರಾಸಾಯನಿಕ ಜಾಸ್ತಿ ಆಗ್ತಿತ್ತು ಅನ್ಸ್ತಾರೆ ಖರ್ಚು. ಹಾಂ ಸರ್.
ಹ್ಞೂ ಸರ್, ಜಾಸ್ತಿ ಆಗ್ತದೆ ರೀ ಇದಕ್ಕೆ.
ಆಮೇಲೆ ನಿಮ್ಮ ಎಲೆ ತಿಕ್ನೆಸ್ಸು, ಆಮೇಲೆ ಎಲೆ ಕಲರು ಬೇರೆದವ್ರಿಗೆ ನೀವು ಪರೀಕ್ಷೆ ಮಾಡ್ಕೊಂಡ್ರಿ?
ಹ್ಞೂ ಸರ್, ಚಲೋ ಆಗೈತೆ ಸರ್, ಮೊದ್ಲಿನ್ಕಿಂತ ಚಲೋ ಅದ ರೀ.
ಹಾಂ, ಚಲೋ ಆಗಿದೆ ಸರ್. ಚಲೋ ಆದ್ರಿ ಸರ್.
ಹ್ಞೂ.
ಈ ನೆಟ್ಸರ್ಫ್ ಪ್ರಾಡಕ್ಟ್ಗಳು ಬಳಸೋದ್ರಿಂದ ನಿಮ್ಗೆ ಖುಷಿ ಆದ್ರಿ ಸರ್.
ಹ್ಞೂ.
ಬೇರೆ ರೈತರಿಗೂ ನಾವು ಹೇಳ್ಬೋದು ರೀ.
ಹ್ಞೂ ಸರ್.